ಹತ್ತು ಕೆಲಸ ಬಿಟ್ಟು ಒಂದು ಊಟ ಮಾಡೋದು, ಇದೇನು ಹೊಸಾದ್ರಿ ನಮ್ಗೆ? ಕೆಲಸ ಬಿಟ್ಟು ಊಟ ಮಾಡಿದ್ರೆ ನಮಗೆ ಆ ಮಹಾತ್ಮ ಹಂಗನೇ ಇಲ್ಲ, ಅದ್ರ ಲಕ್ಷಣ ಬೇರೆ. ಹತ್ತು ಕೆಲಸ ಬಿಟ್ಟು ಒಂದು ಊಟ ಮಾಡು, ಹತ್ತು ಊಟ ಬಿಟ್ಟು ಒಂದು ಸ್ನಾನ ಮಾಡು, ಹತ್ತು ಊಟ ಬಿಟ್ಟು ಒಂದು ಸ್ನಾನ ಮಾಡು, ಹತ್ತು ಸ್ನಾನ ಬಿಟ್ಟು ಒಂದು ದಾನ ಮಾಡು, ಹತ್ತು ದಾನ ಬಿಟ್ಟು ಒಂದು ಸತ್ಸಂಗ ಮಾಡು, ಧ್ಯಾನ ಮಾಡು. ಏನು ಹತ್ತು ಊಟ ಬಿಟ್ಟು ಅಂತ ಕೇಳಿದ್ರೆ, ಹತ್ತು ಕೆಲಸ ಬಿಟ್ಟು ಒಂದು ಊಟ ಮಾಡೋದು. ಈ ಕೆಲಸ ಅನ್ನೋದಲ್ಲಿ ಕರ್ಮಕಾಂಡದ ಭಾಗ, ಪೂಜಾ ಪುನಸ್ಕಾರ ಮತ್ತೊಂದು ಮುಗಿದೊಂದು, ಈ ಎಲ್ಲಾ ಕಾರ್ಯಗಳು ಎಲ್ಲಾ ಕರ್ಮಗಳು ನಮಗೆ ಅದಕ್ಕೆ ಫಲ ಕೊಡ್ತಾವು, ಕೊಡಂಗಿಲ್ಲ ಅಂತಲ್ಲ. ಆದ್ರೆ ಅದಕ್ಕಿಂತ ತೀವ್ರವಾದಂತ ಫಲ ಕೊಡುವಂತದ್ದು ಏನು ಅಂತ ಕೇಳಿದ್ರೆ, ಅದ್ ಕೆಲಸ ಬಿಟ್ಟು ಒಂದು ಊಟ ಮಾಡು, ಅದಕ್ಕಿಂತ ತೀವ್ರವಾದಂತ ಫಲ ಕೊಡೋದೇನು ಊಟ. ಏನು ಊಟ ಹಂಗಾರ? ನಾಮಾಮೃತದ ಊಟ. ಅಲ್ಲಿ ಹೇಳ್ಬೇಕಾಗಿದ್ದ ಅವ್ರಿಗೆ ಏನು ಅಂತಂದ್ರ, ಕರ್ಮಕಾಂಡದ ಹತ್ತಾರು ಯಜ್ಞ ಯಾಗಾದಿಗಳನ್ನ ಮಾಡೋದಕ್ಕಿಂತಾನು ಏನ್ ಮಾಡು, ಒಮ್ಮೆ ಭಗವಂತನ ನಾಮ ಅಮೃತನ ಊಟ ಮಾಡು, ಭಗವಂತ ನಾಮಾಮೃತ ಊಟ ಮಾಡು. ಏನ್ ನಡೆದಲ್ರಿ ಸದಾ ಏನದ ಅಂತ ಕೇಳಿದ್ರೆ, ಭಗವಂತ ಅಂದ್ರೆ ಯಾರು, ನಾ ಯಾರು, ಎಲ್ಲಿಂದ ಬಂದೀನಿ, ಎದಕ್ ಬಂದೀನಿ, ಈ ಜಾತಿ ಮುಗಿಸ್ಕೊಂಡು ಎಲ್ಲಿ ಹೋಗಾವಿದ್ದೀನಿ, ಆ ಹಾದಿ ಒಳಗ ಈ ಗುರಿ ತಲುಪಬೇಕಾದ್ರೆ ಭಗವಂತನ ನಾಮಸ್ಮರಣೆಯನ್ನ, ನಾಮದ ಅಮೃತವನ್ನ ಹೆಂಗ್ ಊಟ ಮಾಡ್ಬೇಕು. ಊಟ ಮಾಡೋದು ಒಂದು ಕ್ರಮ ಅದಲ್ಲ, ಹೌದಲ್ಲ? ಯಾವ್ದನ್ನು ತೊಡಗಿಸ್ಬೇಕಲ್ಲೇ, ಏನನ್ನ ತೊಡಗಿಸಿ ನಾವು ಊಟ ಮಾಡ್ಬೇಕು. ಇದೆಲ್ಲ ಕ್ರಮ ಇರೋದಕ್ಕೆ ಊಟ ಮಾಡೋ ಪದ್ಧತಿ. ಅದಕ್ಕೆ ಹೇಳ್ತಾರ ಅವರು, ಹತ್ತು ಕೆಲಸ ಬಿಟ್ಟು ಅಂದ್ರೆ ಕರ್ಮಕಾಂಡದ ಭಾಗವನ್ನು ಬಿಟ್ಟು ಏನ್ ಮಾಡು, ಒಂದು ಊಟ ಮಾಡು, ಭಗವಂತನ ನಾಮ ಅಮೃತವನ್ನು ಊಟ ಮಾಡು, ಭಗವಂತನ ನಾಮದ ಶ್ರೇಷ್ಠತೆ ಹೇಳಿಕೊಂಡಾಗ. ಇನ್ನ ಹತ್ತು ಊಟ ಬಿಟ್ಟು ಒಂದು ಸ್ನಾನ ಮಾಡು. ಬಹಳ ಸಲ ಒಂದು ಕಥೆ ನೆನಪು ಮಾಡ್ಕೋತೀವಿ. ಶಿಶುನಾಳ ಶರೀಫರು ಅವ್ರಿಗೆ ಗೋವಿಂದ ಭಟ್ರು ಒಂದ್ ದಿವಸ ಒಂದು ಮಾತು ಹೇಳಿದ್ರು, ಅಪ್ಪ ಸ್ನಾನ ಮಾಡಿ ಬಾ, ನಿನಗ ತಾರಕ ಮಂತ್ರವನ್ನು ಉಪದೇಶ ಮಾಡ್ತೀನಿ. ತಾರಕ ಮಂತ್ರ ಅಂದ್ರೆ ಯಾವ ಮಂತ್ರವನ್ನ ಆಶ್ರಯಿಸುವುದರಿಂದ ನೀನು ಮುಕ್ತ ಅವಸ್ಥೆಯನ್ನು ಹೊಂದ್ತೀಯೋ ಅಂತಹ ಒಂದು ಮಂತ್ರವನ್ನು ನಿನಗೆ ಉಪದೇಶ ಮಾಡಿದ್ದೀನಿ, ಅದಕ್ಕೆ ಏನ್ ಮಾಡಬಾರ್ದು, ಸ್ನಾನ ಮಾಡಬಾರ್ದು. ಯಪ್ಪ ಈಗ ಸ್ನಾನ ಮಾಡಿ ಬಂದೀನಿ ಅಂತ ಅವ. ಇಲ್ಲೇ ನಿನ್ನ ಸ್ನಾನದ ಅವಶ್ಯಕತೆ ಹೋಗಂತ ಕಳಿಸಿದವ. ಅವ ಏನ್ ಮಾಡಿದ್ರಿ, ಸ್ನಾನಕ್ಕಂತ ಹೋದ. ಬಾವಿ ದಂಡಿ ಮೇಲೆ ಅವತ್ತನ ಆ ಊರಿಗೆ ನಡ್ಕೊಳಿಕ್ ಬಂದಿರುವಂತಹ ಊರ್ಗೌಡ ಶರಣಪ್ಪ ಅವನ್ ಸೊಸಿ ನೀರ್ ಜಗ್ಗಿ. ಶರೀಫ ಸ್ನಾನಕ್ಕಂತ ಬಾವಿಗೆ ಬಂದಾನ, ಆ ಹೆಣ್ಣು ನೋಡಿದ ಮನಸ್ಸು ಚಂಚಲ ಆಗಿದೆ.